Hi all, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ನಾನು ಮೀಶೋಯಿಂದ ಒಂದಷ್ಟು ಸಿಂಪಲ್ ಆಗಿರುವಂಥ ಡ್ರೆಸ್ಗಳನ್ನ ತರಿಸಿದ್ದೀನಿ. ಸೊ ಇವೆಲ್ಲ ಸ್ಕೂಲ್ಗೆ, ಕಾಲೇಜಸ್ಗೆ ಅಥವಾ ಏನಾದರೂ ಆಫೀಸ್ಗೆ ಹೋಗ್ತೀರೋ ಆಫೀಸ್ಗೆ, ಮತ್ತು ನಾವು ರೆಗ್ಯುಲರ್ ಡೇಸಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗಿ ಬರ್ತೀವಿ ಅಂತಂದರೆ ಇದಕ್ಕೆಲ್ಲ ತುಂಬ ಚೆನ್ನಾಗಿ ಸೂಟ್ ಆಗ್ತವೆ ಮತ್ತು ಅಂಡರ್ ಬಜೆಟಲ್ಲಿ ಕೂಡ ಇದ್ದಾವೆ. ಸೊ ನಿಮಗೂ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮತ್ತು ಯಾವ್ದಾದ್ರು ನಿಮಗೆ ಪ್ರಾಡಕ್ಟ್ ಇಷ್ಟ ಆದರೆ ಆ ಪ್ರಾಡಕ್ಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮ್ಗಲ್ಲಿ ಎಲ್ಲ ಪ್ರಾಡಕ್ಟ್ ಲಿಂಕ್ ಕೂಡ ಸಿಗುತ್ತೆ. ನಿಮ್ಗೆ ಯಾವ ಬೇಕಾದ್ರೂ ಚೂಸ್ ಮಾಡ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಮೂರು ಕುರ್ತಾ ಸೆಟ್ ಕಾಂಬೋ ಇದು. ಸೊ ಈ ಕಾಂಬೋ ನನಗೆ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸಿಕ್ತು. ಮತ್ತು ಇದ್ರದ್ದು ವೀಡಿಯೋಸ್ನೆಲ್ಲ ನಾನು ಸೈಡಲ್ಲಿ ಹಾಕ್ತಿರ್ತೀನಿ. ಸೊ ಮೊದಲಿಗೆ ಈ ಕಾಂಬೋದಲ್ಲಿ ಫಸ್ಟ್ ಕಲೆಕ್ಷನ್ ಬಂದು ಇದು ಬ್ಲೂ ಕಲರ್ದು. ಸೊ ಈ ತರ ಇದೆ, ಏನು ಜಾಸ್ತಿ ಡಿಸೈನ್ ಇಲ್ಲ, ತುಂಬಾ ಸಿಂಪಲ್ ಆಗಿದೆ. ಮತ್ತೆ ಸ್ಲೀವ್ಸ್ ಅಲ್ಲಿ ಈ ತರ ಬಾರ್ಡರ್, ಮತ್ತೆ ಮುಂದೆ ಫ್ರಂಟ್ ಅಲ್ಲಿ ಈ ತರ ಬಾರ್ಡರ್ ಇದೆ ಅಷ್ಟೇನೆ, ಇನ್ನೇನು ಡಿಸೈನ್ ಇಲ್ಲ. ಫುಲ್ ಇದೇ ತರ ಫ್ಲವರ್ ವೈಟ್ ಮತ್ತೆ ಬ್ಲೂ ಅಲ್ಲಿ ಕಾಂಬಿನೇಷನ್ ಬರುತ್ತೆ. ಮತ್ತೆ ಫುಲ್ ಫ್ಲವರ್ ಇದೆ ಈ ತರ, ತ್ರೀ ಫೋರ್ ಸ್ಲೀವ್ಸ್, ಮತ್ತೆ ಬ್ಯಾಕ್ ಸೈಡ್ ಅಲ್ಲಿ ಈ ತರ ಫುಲ್ ಇದೇ ತರ ಇದೆ ಅಷ್ಟೇ. ತುಂಬಾ ಸಿಂಪಲ್ ಆಗಿ ಡೀಸೆಂಟ್ ಆಗಿ ಕಾಣುತ್ತೆ, ತುಂಬಾ ಚೆನ್ನಾಗಿದೆ ಕಲರ್ ಕೂಡ. ಮತ್ತೆ ಇದಕ್ಕೆ ಈ ಪ್ಯಾಂಟು ಪ್ಯಾಂಟ್ ಕೂಡ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಇದಕ್ಕೆ. ಇದು ಕೂಡ ಬ್ಲೂ ಮತ್ತೆ ವೈಟ್ ಕಲರ್ ಅಲ್ಲಿ ಇದೆ. ಮತ್ತೆ ಇದಕ್ಕೆ ಎಲಾಸ್ಟಿಕ್ ಬರುತ್ತೆ. ಮತ್ತೆ ಈ ಪ್ಯಾಂಟ್ ಬಂದು ಸ್ಟ್ರೇಟ್ ಫಿಟ್ ಪ್ಯಾಂಟು, ಈ ತರ ಸ್ಟ್ರೇಟ್ ಫಿಟ್ ಪ್ಯಾಂಟ್ ಸಿಗುತ್ತೆ. ಮತ್ತೆ ಇವೆರಡಕ್ಕೂ ಕೂಡ ತುಂಬಾ ಚೆನ್ನಾಗಿ ಸೂಟ್ ಆಗ್ತದೆ. ಮತ್ತೆ ನೆಕ್ಸ್ಟ್ ಕಲೆಕ್ಷನ್ ಬಂದು ಸೇಮ್ ಈ ಮೂರು ಕೂಡ ಒಂದೇ ತರ ನೋಡೋದಕ್ಕೆ ಕಾಣಿಸ್ತದೆ, ಬಟ್ ಕಲರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಮತ್ತೆ ಡಿಸೈನ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇನೆ. ಸೊ ಇದು ಕೂಡ ಅಷ್ಟೇನೆ, ಇದೊಂಥರ ಮರೂನ್ ಮತ್ತೆ ತುಂಬಾ ಕಲರ್ ಮಿಕ್ಸಿಂಗ್ ಅಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇನೆ ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ. ಮತ್ತೆ ಫ್ರಂಟ್ ಅಲ್ಲಿ ಈ ತರ ಬರುತ್ತೆ ಡಿಸೈನು. ಮತ್ತೆ ಇದರಲ್ಲಿ ಗೋಲ್ಡ್ ಕಲರ್ ಅಲ್ಲಿ ಲೇಸ್ ಕೂಡ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದರಿಂದ. ಮತ್ತೆ ಈ ಟಾಪು ನನಗೆ ಅದು ಬ್ಲೂ ಕಲರ್ ತೋರಿಸಿದಿಲ್ಲ, ಅದಕ್ಕಿಂತ ಸ್ವಲ್ಪ ಲೆಂತಿ ಲೆಂತ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸ್ತು. ಎಲ್ಲದೂ ಲೆಂತ್ ಪರ್ಫೆಕ್ಟ್ ಆಗಿದೆ, ಬಟ್ ಇದ್ರ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸ್ತು. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಿತ್ತು. ಮತ್ತೆ ಇದು ಬ್ಯಾಕ್ ಸೈಡ್ ಅಲ್ಲಿ, ಸೊ ಬ್ಯಾಕ್ ಸೈಡ್ ಅಲ್ಲೂ ಕೂಡ ಏನ್ ಡಿಸೈನ್ ಇಲ್ಲ, ಫ್ರಂಟ್ ಅಲ್ಲಿ ಮಾತ್ರ ಈ ತರ ಒಂದು ಬಾರ್ಡರ್ ಇದೆ, ಮತ್ತೆ ಸ್ಲೀವ್ಸಿಗೆ ಬಾರ್ಡರ್ ಸಿಗುತ್ತೆ ಅಷ್ಟೇನೆ. ಮತ್ತೆ ಇದ್ರ ಪ್ಯಾಂಟ್ ಬಂದು ಈ ತರ ಸಿಗುತ್ತೆ. ಸೊ ಇದಕ್ಕೂ ಕೂಡ ಎಲಾಸ್ಟಿಕ್ ಇದೆ. ಇದಕ್ಕೆ ಪಾಕೆಟ್ಗಳು ಸಿಗಲ್ಲ. ಇವೆರಡು ಇವು ಮೂರು ಟಾಪ್ಗೂ ಕೂಡ ಪ್ಯಾಂಟಲ್ಲಿ ಪಾಕೆಟ್ಗಳು ಸಿಗಲ್ಲ. ಒಂದೊಂದು ಈ ತರ ಕುರ್ತಾ ಸೆಟ್ ಅಲ್ಲಿ ಪಾಕೆಟ್ ಇರ್ತದೆ ಪ್ಯಾಂಟ್ ಅಲ್ಲಿ, ಬಟ್ ಈ ಕುರ್ತಾ ಸೆಟ್ ಅಲ್ಲಿ ಯಾವ್ದು ಯಾವುದೇ ಪ್ಯಾಂಟಿಗೂ ಕೂಡ ಪಾಕೆಟ್ ಇರಲ್ಲ. ಇದು ಕೂಡ ಸ್ಟ್ರೇಟ್ ಫಿಟ್ ಪ್ಯಾಂಟ್ ಇದೆ. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಕೂಡ ಬ್ಲೂ ತರನೇ ಇದೆ. ಬ್ಲೂ ಮತ್ತೆ ಮರೂನು ಈ ತರ ಕ್ರೀಮ್ ಕಲರ್ ಇದೆಲ್ಲ ಮಿಕ್ಸ್ ಆಗಿದೆ ಇದರಲ್ಲಿ. ಮತ್ತೆ ಇದು ಕೂಡ ಸೇಮ್ ಅದೇ ತರ ಇರೋದು, ಡಿಸೈನ್ ಒಂದೇ ತರ ಇದೆ, ಮತ್ತೆ ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆಗಿದೆ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣುತ್ತೆ ಡೈಲಿ ವೇರ್ಗೆ. ಸೊ ಇದು ಕೂಡ ತ್ರೀ ಫೋರ್ ಸ್ಲೀವ್ಸ್ ಮತ್ತೆ ಬಾರ್ಡರ್ ಬರುತ್ತೆ. ಹಾಗೆ ಫ್ರಂಟ್ ಅಲ್ಲಿ ಕೂಡ ಈ ತರ ಬಾರ್ಡರ್ ಮತ್ತೆ ಗೋಲ್ಡ್ ಕಲರ್ ಲೇಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ.
So ಇದು ಕೂಡ ಫುಲ್ ಲೆಂತ್ ಇದೇ ತರ ಇದೆ, ಏನು ಡಿಸೈನ್ ಇಲ್ಲ. ಬ್ಯಾಕ್ ಸೈಡ್ ಅಲ್ಲಿ ಕೂಡ ಸೇಮ್ ಇದೇ ತರ ಇದೆ. ಇದಕ್ಕೆ ಈ ತರದ ಪ್ಯಾಂಟ್ ಸಿಗುತ್ತೆ. ಸೊ ಸೇಮ್ ಅಂದ್ರೆ ಇದು ಕೂಡ ಸ್ಟ್ರೇಟ್ ಫಿಟ್ಟೇನೆ, ಮತ್ತೆ ಎಲಾಸ್ಟಿಕ್ ಇದೆ. ಸೊ ಕ್ಲಾತ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಇಷ್ಟು ಪ್ರೈಸ್ಗೆ ಮೂರು ಕೂಡ ತುಂಬಾ ವರ್ತ್ ಅಂತಾನೆ ಹೇಳ್ತೀನಿ. ಸೊ ಇದನ್ನ ಆರಾಮಾಗಿ ನಾವು ಪರ್ಚೇಸ್ ಮಾಡ್ಬೋದು ಡೈಲಿ ಬೇಸಿಸ್ ಯೂಸ್ ಮಾಡೋದಕ್ಕೆ. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ತ್ರೀ ಪ್ಲಾಜೋ ಸೆಟ್ಟು. ಅಂದ್ರೆ ಇದು ಕಾಂಬೋ ಏನಲ್ಲ, ನಾನು ಎಕ್ಸ್ಟ್ರಾನೇ ತರಿಸ್ಕೊಂಡಿದ್ದು. ನಿಮ್ಗೆ ಯಾವ್ದು ಬೇಕೋ ಅದನ್ನ ಪರ್ಚೇಸ್ ಮಾಡ್ಬೋದು. ಸೊ ಈ ಎಲ್ಲದ್ರದ್ದು ವಿಡಿಯೋ ನನ್ನ ಸೈಡಲ್ಲಿ ಹಾಕ್ತಿರ್ತೀನಿ, ನೀವು ನೋಡ್ತಿದ್ದೀರಾ ಅಂತ ಅನ್ಕೊಳ್ತೀನಿ. ಮತ್ತೆ ಪ್ರೈಸ್ ಕೂಡ ನನ್ನ ಸೈಡಲ್ಲಿ ಮೆನ್ಷನ್ ಮಾಡ್ತಿರ್ತೀನಿ. ಮತ್ತೆ ತುಂಬಾ ಸ್ಟೈಲಿಶ್ ಆಗಿದ್ದಾವೆ ಇದು ಪ್ಲಾಜೋ ಸೆಟ್ಟು, ತುಂಬಾ ಚೆನ್ನಾಗಿದೆ. ಮತ್ತೆ ಇದಕ್ಕೆ ಎರಡು ಸೈಡಲ್ಲೂ ಪಾಕೆಟ್ ಸಿಗುತ್ತೆ. ಸೊ ಇದು ಬಂದು ಫಸ್ಟ್ ಒಂದು ಬ್ಲ್ಯಾಕ್ ಮತ್ತೆ ವೈಟ್ ಕಲರ್ ಅಲ್ಲಿ ಸಿಗುತ್ತೆ. ಇದು ಫ್ಲೇರ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಇದು ಒಂಥರ ಸ್ಕರ್ಟ್ ತರ ಕಾಣುತ್ತೆ, ಬಟ್ ಸ್ಕರ್ಟ್ ಅಲ್ಲ, ಪ್ಲಾಜೋ ಇದು. ತುಂಬಾ ಚೆನ್ನಾಗಿದೆ, ಲೆಂತ್ ಕೂಡ ತುಂಬಾ ಚೆನ್ನಾಗಿದೆ, ಮತ್ತೆ ವಿಡ್ತ್ ಅಗಲ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಮತ್ತೆ ಎರಡ್ ಸೈಡ್ ಪಾಕೆಟ್ ಸಿಗುತ್ತೆ, ಮತ್ತೆ ಎಲಾಸ್ಟಿಕ್ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಫಸ್ಟ್ ಒನ್ ಬಂದು ಬ್ಲ್ಯಾಕ್ ಮತ್ತೆ ವೈಟ್ ಅಲ್ಲಿ ಆಯ್ತು. ಮತ್ತೆ ನೆಕ್ಸ್ಟ್ ಒನ್ ಬಂದು ಅದು ಕೂಡ ಬ್ಲ್ಯಾಕ್ ಅಂಡ್ ವೈಟ್ ಬಟ್ ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ. ಸೊ ಈ ತರ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಕ್ಚುಲಿ ಇದು ಅಂದ್ರೆ ಹೊರಗಡೆ ಎಲ್ಲ ನಾವು ವೇರ್ ಮಾಡ್ಕೊಂಡು ಹೋಗ್ಬೋದು, ಆ ತರ ಕಾಣಿಸುತ್ತೆ. ನಾನು ಟಾಪ್ ಜೊತೆ ವೇರ್ ಮಾಡಿದಾಗ ನಂಗೆ ಇದು ತುಂಬಾನೇ ಇಷ್ಟ ಆಯ್ತು ಇನ್ ಬಾಕಿ ಎರಡಕ್ಕಿಂತ. ಸೊ ಇದು ಕೂಡ ಸೇಮ್ ಇರೋದು, ಸ್ವಲ್ಪ ಡಿಸೈನ್ ಎಲ್ಲ ಚೇಂಜ್ ಆಗಿದೆ ಅಷ್ಟೇ. ಮತ್ತೆ ಎರಡ್ ಸೈಡಲ್ಲೂ ನಮಗೆ ಪಾಕೆಟ್ ಕೂಡ ಸಿಗುತ್ತೆ. ಸೊ ನೋಡ್ತೀವಿ, ಇದು ಪಾಕೆಟ್ ಮತ್ತೆ ಎಲಾಸ್ಟಿಕ್. ಲೆಂತ್ ಎಲ್ಲ ತುಂಬಾನೇ ಚೆನ್ನಾಗಿದೆ ಹೇಳ್ದಂಗೆ. ಇದು ವೇರ್ ಮಾಡಿದ್ರೆಲ್ಲ ಸ್ಕರ್ಟೇ ವೇರ್ ಮಾಡಿರೋ ತರ ಕಾಣಿಸುತ್ತೆ. ಇದು ನಾವು ಪ್ಲಾಜೋ ವೇರ್ ಮಾಡಿದೀವಿ ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತೆ ಕ್ಲಾತ್ ಕೂಡ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಒನ್ ಬಂದು ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದ್ರೆ ಬ್ಲ್ಯಾಕ್ ಮತ್ತೆ ಇನ್ನೊಂದು ಮರೂನ್ ತರ ಡಿಸೈನ್ ಅಲ್ಲಿ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಇದು ಫುಲ್ ಈ ತರ ಫ್ಲವರ್ ತರ ಫುಲ್ ಡಿಸೈನ್ ಇದೆ ಪ್ಯಾಂಟ್ ಫುಲ್ಲು. ಸೊ ಫ್ಲೇರ್ಸ್ ಕೂಡ ತುಂಬಾ ಚೆನ್ನಾಗಿದೆ, ಮತ್ತೆ ಎಲಾಸ್ಟಿಕ್ ಕೂಡ ತುಂಬಾ ಒಳ್ಳೆ ಕ್ವಾಲಿಟಿ ಇದೆ. ಮತ್ತೆ ಇದಕ್ಕೂ ಕೂಡ ಪಾಕೆಟ್ ಸಿಗುತ್ತೆ. ಸೊ ಈ ತರ ಪಾಕೆಟ್ ಇದೆ ಸೈಡ್ ಅಲ್ಲಿ. ಸೊ ಈ ಮೂರು ಪ್ಯಾಂಟ್ಗಳು ಕೂಡ ಒಂದೇ ತರ ಇದಾವೆ, ಒಂದೇ ಫ್ಯಾಬ್ರಿಕ್ ಅಲ್ಲಿ ಇದಾವೆ. ನಾವು ಮೂರನ್ನೂ ಒಟ್ಟಿಗೆ ಪರ್ಚೇಸ್ ಮಾಡ್ಬೇಕು ಅಂತೇನಿಲ್ಲ, ಒಂದೊಂದು ಕೂಡ ನಾವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಎಲ್ಲ ರೇಟ್ ಕೂಡ ಪರ್ಫೆಕ್ಟ್ ಆಗಿತ್ತು. ಅಂದ್ರೆ ಈ ಪ್ರೈಸ್ಗೆ ಇದು ವರ್ತ್ ಅಂತಾನೆ ನಾನು ಹೇಳ್ತೀನಿ. ಮತ್ತೆ ರೇಟಿಂಗ್ಸ್ ಕೊಡೋದಾದ್ರೆ ನಾನು ಇದಕ್ಕೆ ಫೈವ್ ಔಟ್ ಆಫ್ ಫೈವ್ ರೇಟಿಂಗ್ಸ್ನೇ ಕೊಡ್ತೀನಿ. ಇನ್ನು ನೆಕ್ಸ್ಟ್ ಒನ್ ಬಂದು ಶಾರ್ಟ್ಸು. ಆ್ಯಕ್ಚುಲಿ ಇದನ್ನು ನಾನು ಬ್ಲ್ಯಾಕ್ ಮತ್ತು ವೈಟ್ ಅಂತ ತರಿಸಿದ್ದೆ. ವೈಟ್ ನಾನು ತೆಗೆದುಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಈಗ ಬ್ಲ್ಯಾಕ್ ಮಾತ್ರ ತೋರಿಸ್ತೀನಿ. ಇದೇನಂತಂದರೆ ಈಗ ನಾವು ಒನ್ ಪೀಸ್ ಡ್ರೆಸ್ಸಸ್ಗಳನ್ನ ಹಾಕ್ತೀವಲ್ಲ, ಸೊ ಒನ್ ಪೀಸ್ಗೆ ಇದು ತುಂಬ ಚೆನ್ನಾಗಿ ಇರುತ್ತೆ ಅಂತ ಹೇಳಿ ಬ್ಲ್ಯಾಕ್ ಮತ್ತು ವೈಟ್ ಅಲ್ಲಿ ತರಿಸ್ಕೊಂಡೆ. ಮತ್ತು ಇನ್ನೂ ಕಲರ್ ಆಪ್ಷನ್ಸ್ ಕೂಡ ಇದ್ದಾವೆ, ನಾವು ಯಾವ ಕಲರ್ ಬೇಕಾದ್ರೂ ತರಿಸ್ಕೋಬೋದು. ಮತ್ತು ಏನಂತಂದರೆ ಇದು ಸ್ವಲ್ಪ ನೀಗಿಂತ ಸ್ವಲ್ಪ ಲೆಂತ್ ಕಮ್ಮಿ ಇದೆ ಅಷ್ಟೇ, ನೀಗಿಂತ ಸ್ವಲ್ಪ ಮೇಲಿದೆ, ತುಂಬ ಜಾಸ್ತಿ ಶಾರ್ಟ್ ಆಗಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಮತ್ತು ಇಷ್ಟು ಪ್ರೈಸ್ಗೆ ಇದು ವರ್ತ್ ಅಂತಲೇ ಹೇಳ್ತೀನಿ. ಪ್ರೈಸು ಟೂ ಹಂಡ್ರೆಡ್ ಸಮಥಿಂಗ್ ಇತ್ತು, ನಾನು ಇದನ್ನು ನೋಡ್ಬಿಟ್ಟು ಸೈಡಲ್ಲಿ ಮೆನ್ಷನ್ ಮಾಡ್ತಿರ್ತೀನಿ. ಮತ್ತು ಇದು ಫುಲ್ ಕಾಟನ್ ಫ್ಯಾಬ್ರಿಕಲ್ಲಿ ಸಿಗುತ್ತೆ ನಮಗೆ.
ಎಲಾಸ್ಟಿಕ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಇದು ಕಾಟನ್ ಮತ್ತೆ ಇದಕ್ಕೆ ಎಲಾಸ್ಟಿಕ್ ಕೂಡ ಮಿಕ್ಸ್ ಇದೆ ಅಂತ ಅನ್ಸುತ್ತೆ. ತುಂಬಾ ಸ್ಟ್ರೆಚಬಲ್ ಆಗುತ್ತೆ, ಇದು ತುಂಬಾ ಸ್ಟ್ರೆಚ್ ಆಗುತ್ತೆ, ಈ ತರ ತುಂಬಾ ಸ್ಟ್ರೆಚ್ ಆಗುತ್ತೆ. ಇದನ್ನು ಏನಾದ್ರು ಒನ್ ಪೀಸ್ ವೇರ್ ಮಾಡಿದ್ರೆ ನೀವು ಅದಕ್ಕೆ ವೇರ್ ಮಾಡೋದಕ್ಕೆ ಇವನ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಒನ್ ಬಂದು ಇವಾಗ ನಾನು ವೇರ್ ಮಾಡಿದ್ದೀನಲ್ಲ ಇದೇ ಟಾಪು. ಸೊ ಇದಕ್ಕೆ ಇದು ಕಾರ್ಡ್ ಸೆಟ್ ಆಕ್ಚುಲಿ. ಇದಕ್ಕೆ ಈ ಟಾಪ್ಗೆ ಬ್ಲ್ಯಾಕ್ ಕಲರ್ದು ಪ್ಲಾಜೋ ಸೆಟ್ಸ್ ಪ್ಲಾಜೋ ಸಿಗುತ್ತೆ. ಆಕ್ಚುಲಿ ನಾನು ಇದನ್ನ ವೇರ್ ಮಾಡಿಲ್ಲ, ಬೇರೆ ಬೇರೆ ಪ್ಲಾಜೋನ ವೇರ್ ಮಾಡಿದ್ದೀನಿ. ಇದೇನು ಅಂತ ಅಂದ್ರೆ ನಂಗೆ ಇಷ್ಟ ಆಗಲಿಲ್ಲ ಈ ಪ್ಲಾಜೋ ಕ್ವಾಲಿಟಿ, ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅಂದ್ರೆ ಸ್ವಲ್ಪ ಜಾಸ್ತಿನೇ ಶೈನಿ ಶೈನಿ ತರ ಇದೆ ಅಂತ ಅನಿಸ್ತು ನಂಗೆ. ಅಷ್ಟೊಂದು ಶೈನಿ ಶೈನಿ ನಂಗೆ ಇಷ್ಟ ಆಗಲಿಲ್ಲ ವೇರ್ ಮಾಡೋದಕ್ಕೆ, ಅದಕ್ಕೋಸ್ಕರ ನಾನು ಇದನ್ನ ವೇರ್ ಮಾಡಿಲ್ಲ. ಪ್ಯಾಂಟ್ ನನ್ಗೆ ಇಷ್ಟ ಆಗಲಿಲ್ಲ, ಬಟ್ ಟಾಪ್ ಇಷ್ಟ ಆಯಿತು. ಮೊದಲು ಪ್ಯಾಂಟ್ ಬಗ್ಗೆ ಹೇಳ್ಬಿಡ್ತೀನಿ. ಪ್ಯಾಂಟು ಎಲಾಸ್ಟಿಕ್ ಇದೆ ಮತ್ತೆ ಪ್ಲಾಜೋ ಥರನೇ, ಫುಲ್ ಪ್ಲಾಜೋ ಥರನೇ ಕಾಣುತ್ತೆ. ಮತ್ತೆ ಇದು ಕಾಟನ್ ಫ್ಯಾಬ್ರಿಕಲ್ಲಿ ಸಿಗುತ್ತೆ. ವಾಶ್ ಮಾಡಿದಾಗ I think colour ಹೋಗ್ಬೋದು ಇದು ಅಂತ ಅನ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಆ ಪ್ಯಾಂಟಿಗೆ ಇದು ಟಾಪ್ ಬಂದಿತ್ತು. ಸೊ ಈ ಟಾಪ್ ನಾನು ವೇರ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ವೈಟ್ ಕಲರ್ ಇದೆ ಮತ್ತೆ ಇದಕ್ಕೆ ಈ ತರ ಡಿಸೈನ್ ಸಿಗುತ್ತೆ ಫುಲ್ಲು. ಈ ಟಾಪ್ ಫುಲ್ ಇದೇ ತರ ಡಿಸೈನ್ ಇರೋದು. ಮತ್ತೆ ಇದಕ್ಕೆ ಸ್ಲೀವ್ಸ್ ಸ್ವಲ್ಪ ಚೆನ್ನಾಗಿದೆ ಒಂಥರ, ಅಂದ್ರೆ ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ. ಮತ್ತೆ ಇಲ್ಲಿ ಸ್ವಲ್ಪ ಅಗ್ಲಾಗಿದೆ ಆ ತರ. ಇದನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತೆಲ್ಲ ಇದು ಇರೋದೇ ಈ ತರ ಡಿಸೈನ್, ಸ್ವಲ್ಪ ಅಗ್ಲ ಸಿಗುತ್ತೆ ಇಲ್ಲಿ. ಮತ್ತೆ ಕಾಲರ್ ಈ ತರ ಸಿಗುತ್ತೆ. ಸೊ ಕಾಲರ್ ಕೂಡ ಇಲ್ಲಿ ಒಂದೆರಡು ಬಟನ್ ಓಪನ್ ಮಾಡ್ಬೋದು ಅಷ್ಟೇ, ಇನ್ನು ಕೆಳಗಡೆ ಇರುವಂತ ಬಟನ್ ಓಪನ್ ಮಾಡೋದಕ್ಕಾಗಲ್ಲ. ಸೊ ಇದು ಕೂಡ ಕಾಟನ್ ಫ್ಯಾಬ್ರಿಕ್ ಇದೆ. ನಂಗೆ ಟಾಪ್ ಮಾತ್ರ ತುಂಬಾ ಇಷ್ಟ ಆಯ್ತು, ಬಟ್ ಪ್ಯಾಂಟ್ ಇಷ್ಟ ಆಗ್ಲಿಲ್ಲ. ಇದನ್ನು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಬಟ್ ನಾನು ಅಷ್ಟೊಂದು ರೆಕಮೆಂಡ್ ಮಾಡಲ್ಲ. ಇದಕ್ಕೆ ರೇಟಿಂಗ್ಸ್ ಕೊಡೋದಾದ್ರೆ ಫೈವ್ ಔಟ್ ಆಫ್ ತ್ರೀ ರೇಟಿಂಗ್ಸ್ನ ಕೊಡ್ತೀನಿ. ಮತ್ತೆ ಪ್ರೈಸ್ ಎಲ್ಲ ಸೈಡಲ್ಲಿ ಮೆನ್ಷನ್ ಮಾಡ್ತಿರ್ತೀನಿ, ನೀವು ನೋಡ್ತಾ ಇರ್ಬೋದು. ಸೊ ಇದಿಷ್ಟೇ ಇವತ್ತಿನ ವಿಡಿಯೋ. ನಿಮ್ಗೆ ಎಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ ವಿಡಿಯೋಗೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.